ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ನಿಮ್ಮ ಭೂಮಿಕಾ. ಇದು ವೈಕುಂಠ ಏಕಾದಶಿ ವಿಡಿಯೋ. ಈ ವರ್ಷಕ್ಕೊಂದ್ಸಲ ಬರೋ ಏಕಾದಶಿ ದಿನ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇಷ್ಟು ದಿನ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಯಾಕೆಂದರೆ ನನಗೆ ಹುಷಾರಿರಲಿಲ್ಲ. ಈಗಲೇ ನೋಡ್ಬೋದು ನನ್ನ ವಾಯ್ಸ್ ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ಇದು ನಾವು ಹುಣಸೂರಲ್ಲಿರೋದಲ್ವ, ಅಲ್ಲಿ ಪಾಂಡುರಂಗನ ದೇವಸ್ಥಾನ ಇದೆ. ಎಲ್ಲ ದೇವಸ್ ಆಲ್ಮೋಸ್ಟ್ ಸುಮಾರು ದೇವಸ್ಥಾನಗಳಲ್ಲಿ ಮಾಡಿದ್ದಾರೆ. ನಾವು ಪಾಂಡುರಂಗನ ದೇವಸ್ಥಾನ ಮತ್ತು ಕನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಮೊದಲಿಗೆ ನಾವು ಪಾಂಡುರಂಗನ ದೇವಸ್ಥಾನಕ್ಕೆ ಬಂದ್ವಿ. ಅಷ್ಟೇನು ರಶ್ ಇರಲಿಲ್ಲ ನಾವು ಹೋದಾಗ, ಆಮೇಲೆ ತುಂಬ ರಶ್ ಆಗಿತ್ತು. ನೋಡಿ ಇಲ್ಲಿ ಎಷ್ಟು ಆಚೆ ಎಲ್ಲ ನಿಂತಿದ್ದಾರೆ ಅಂತ. ಆದರೆ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಇವಾಗ ನಾವು ಕನ್ಯಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಗೌರ್ಮೆಂಟ್ ಹಾಸ್ಪಿಟಲ್ ಅಪೋಸಿಟ್ ಇದೆ. ಇಲ್ಲೂ ನೋಡ್ಬೋದು ಎಷ್ಟೋ ದೇವಸ್ಥಾನದಿಂದ ಆಚೆ ನಿಂತಿದ್ದಾರೆ ಲೈನು. ಆದರೂ ಬೇಗನೆ ದರ್ಶನ ಆಯಿತು, ಏನು ತುಂಬ ಹೊತ್ತೇನು ನಾವು ನಿಂತ್ಕೊಳ್ಳಿಲ್ಲ. ತುಂಬ ಚೆನ್ನಾಗಿ ಮಾಡಿದರು ಇಲ್ಲಿ. ಹಾಗೆ ಭಜನೆಯೂ ಕೂಡ ನಡೀತಾ ಇತ್ತು. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ನೋಡ್ತಾ ಇದ್ದೀರಾ, ಅವರು ಹೋಗಿ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ಹೊಸ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನೋಡಿ ಇಲ್ಲಿ ಭಜನೆಯೂ ಕೂಡ ನಡೀತಾ ಇದೆ. ಇದು ವಾಸವಿ ಭಜನಾ ಮಂಡಳಿಯವರಿಂದ ಭಜನೆ ನಡೀತಾ ಇರೋದು. ಇಲ್ಲೂ ಕೂಡ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಚೆನ್ನಾಗಾಯಿತು ದರ್ಶನವೂ ಕೂಡ. ಸಾರಿ, ನನ್ನ ವಾಯ್ಸು ಒಂಥರ ಕಟ್ಕೊಂಡಿರೋ ಥರ ಇದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ನಂಗೆ ಹುಷಾರಿರಲಿಲ್ಲ, ತುಂಬ ಕೋಲ್ಡ್ ಆಗಿಬಿಟ್ಟಿತ್ತು. ಈಗ ಬೇರೆ ಚಳಿ ಅಲ್ವಾ, ತುಂಬ ಇಬ್ನಿ ಬೀಳುತ್ತೆ, ಅದಕ್ಕೋಸ್ಕರ ನನಗೆ ಬೇಗ ಕೋಲ್ಡ್ ಆಗಿಬಿಡುತ್ತೆ. ನಮ್ಮ ಮ್ಯಾಮ್ನ ನಾನು ನೋಡೇ ಇರಲಿಲ್ಲ, ಅವರೇ ನೋಡಿ ಮಾತಾಡ್ಸಿದ್ರು. ನಾನು ವೀಡಿಯೋ ಮಾಡ್ತಾಯಿದ್ದೆ, ಆ ಕಡೆ ಈ ಕಡೆ ಎಲ್ಲೂ ಸರಿಯಾಗಿ ನೋಡೋಕ್ಕಾಗಿರಲಿಲ್ಲ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಇಷ್ಟೇ ಈ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.